ನಮಿಸುತ್ತಾ ವೇದಿಕೆ ಮೇಲೆ ಇರ್ತಂಥ ಗಣ್ಯ ಗಣ್ಯರಿಗೆ ಇದು ಮಾಡಿ, ನಾನು ಪನ್ನಾಚಿಯ ವೀರಪ್ಪಗೌಡರ ವಂಶಸ್ಥರಾದ ಹುಲಿಮನೆ ವೀರಪ್ಪಗೌಡರ ವಂಶಸ್ಥರು. ನಮ್ಮ ಮನೆ ದೇವರೇ ಹುಲಿ ಮನೆ ವೀರಪ್ಪಗೌಡರು ಅಂತ. ನಮ್ಮ ರೈತರು ಯಾವತ್ತೂ ಹುಲಿನ ದ್ವೇಷನೂ ಮಾಡೋದಿಲ್ಲ, ಅದ್ರ ಬಗ್ಗೆ ಇದು ತಗೊಳ್ಳೋದಿಲ್ಲ, ಮನೆ ದೇವರು ಅಂತ ಪೂಜೆ ಮಾಡ್ತಾರೆ. ಮತ್ತೆ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಿಭಾಗ ಅಂತಂತ ಹೆಸರಿದೆ. ಮಾ ಎಲ್ಲಿ ಮಿಣ್ಯದಲ್ಲಿ ಸತ್ತರೆ ಮತ್ತೊಂದು ಕಡೆ ನೀವು ಸತ್ರು ಮಲೆ ಮಹದೇಶ್ವರನ ಬೆಟ್ಟದಲ್ಲೇ ಸತ್ತೋಯ್ತು ಅಂತ ಬಿಂಬನೆ ಮಾಡ್ತಿದ್ದಾರೆ. ಮಹದೇಶ್ವರನ ಬೆಟ್ಟದ ಹೆಸರನ್ನೇ ಕೆಡಿಸ್ತಿದ್ದಾರೆ ನೀವು. ನಿಜವಾಗ್ಲು ಮಹದೇಶ್ವರನ ಬೆಟ್ಟ ಸುತ್ತಮುತ್ತ ಯಾವ ಹುಲಿನೂ ಸಾಯಲಿಲ್ಲ, ಯಾರು ಸಾಯಿಸ್ಲಿಲ್ಲ, ಎಂತ ಕಟುಕರು ಇಲ್ಲ. ಮಿಣ್ಣೆದ್ರೆ ಸತ್ರೆ ಮಹದೇಶ್ವರನ ಬೆಟ್ಟ ಅಂತ ಯಾಕೆ ಹೇಳ್ಬೇಕು? ಪೇಪರ್ನವರು ಅಷ್ಟೇ ಮೂರ್ಖರು ಅಂತ ಹೇಳ್ತೀನಿ ಪೇಪರ್ನವ್ರನ್ನ, ಅಧಿಕಾರಿಗಳು ಮೂರ್ಖರು. ಯಾಕೆ ಮಹದೇಶ್ವರನ ಬೆಟ್ಟದ ಮಹದೇಶ್ವರನ ಬೆಟ್ಟದ ಹೆಸರು ಯಾಕೆ ಕೆಡಿಸ್ಬೇಕು ನೀವು? ಮಹದೇಶ್ವರನ ಬೆಟ್ಟದ ಸುತ್ತಮುತ್ತ ಇರೋ ಜನ ಹುಲಿ ಸಾಯಿಸೋದಿಲ್ಲ, ಹುಲಿನ ಸಂರಕ್ಷಣೆ ಮಾಡ್ತಾರೆ, ಹುಲಿನ ಪೂಜೆ ಮಾಡ್ತಾರೆ, ಮನೆ ದೇವರು ಅಂತ ಪೂಜೆ ಮಾಡ್ತಾರೆ. ಯಾರೋ ಒಬ್ರು ಕಳ್ಳರು ಕಾಕರುಗಳು ಅಲ್ಲಿ ಎಲ್ಲೋ ಅಂತ ಅವ್ರು ಹುಲಿ ಸಾಯಿಸ್ತಾರೆ, ಮಹದೇಶ್ವರನ ಬೆಟ್ಟದಲ್ಲೇ ಹುಲಿ ಸಾಯಿಸ್ರು ಅಂತ ಯಾಕೆ ಬಿಂಬಿಸ್ತಾ ಇದ್ದೀರಾ ನೀವು? ಎಷ್ಟು ಹುಲಿ ಸತ್ತಿದೆ ಮಹದೇಶ್ವರನ ಬೆಟ್ಟದಲ್ಲಿ? ಯಾವ ಕಾರಣಕ್ಕೂ ಒಂದೇ ಒಂದು ಹುಲಿ ಸಾಯಲಿಲ್ಲ ಮಹದೇಶ್ವರನ ಬೆಟ್ಟದ ಸುತ್ತಮುತ್ತ. ಮಿಣ್ಣೆದ್ರು ಸತ್ರೆ ಮಹದೇಶ್ವರನ ಬೆಟ್ಟ ಅಂತ ಯಾಕೆ ಹೇಳ್ಬೇಕು ನೀವು? ದೊಡ್ಡದಾಗಿ ಬಿಂಬಿಸ್ತಾರಲ್ಲ ಪಿ ಪಿ ಅವರು, ಟಿ ಅವರೆಲ್ಲ, ಅಧಿಕಾರಿಗಳಿಗಾದ್ರೂ ಬುದ್ಧಿ ಇಲ್ವಾ? ಮಹದೇಶ್ವರನ ಬೆಟ್ಟದಲ್ಲಿ ಎಷ್ಟು ಹುಲಿ ಸಾಯ್ತಿದೆ ಸಾಕ್ ಸಾಕ್ಷಿ ಹೇಳಿ ನೀವು ನೋಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ಹುಲಿ ಸಂರಕ್ಷಣೆ ಯೋಜನೆ ಮಾಡೋಕೆ ಬಿಡುವುದಿಲ್ಲ. ನಾವು ಪನ್ನಾಚಿ, ಅಸ್ತೂರು, ಮರೂರು, ಗಿರಿಜನರ ಕಾಲೋನಿ, ರಾಮೇಗೌಡನಹಳ್ಳಿ, ಈಚಲಕೆಪ್ಪೆ ದೊಡ್ಡಿ ಪ್ರತಿ ಒಂದು ಹಳ್ಳಿಯದೇ ನಮ್ಮ ಹಳ್ಳಿ ಜನದಲ್ಲಿ ಅಲ್ಲೇ ಜೀವನ ಮಾಡಬೇಕು, ಅಲ್ಲೇ ಕಾಡನ್ನೇ ಆಶ್ರಯ ಮಾಡಿಕೊಂಡು ನಾವು ಇದು ಮಾಡ್ತಾ ಇರಬೇಕು. ಹುಲಿ ಸಂರಕ್ಷಣೆ ಯೋಜನೆ ಮಾಡಿದ್ರೆ ಎಲ್ಲ ಹೋಗಿ ಒಂದಿನ ಏನಾದ್ರು ಇದು ಘೋಷಣೆ ಆಗ್ಬಿಟ್ರೆ ನಮ್ಮ ಜನನೆಲ್ಲ ಕರ್ಕೊಂಬಂದ್ಬಿಟ್ಟು ಡಿ ಎಫ್ ಆಫೀಸ್ ಮುಂಭಾಗದಲ್ಲಿ ಎಲ್ಲರನ್ನೂ ನೇಣು ಹಾಕ್ಸ್ಬಿಡ್ತೀವಿ. ಅದಂತೂ ಖಂಡಿತವಾದ ಮಾತು. ಯಾವ ಕಾರಣಕ್ಕೂ ನಮ್ಮ ಆಫೀಸರ್ ಹೇಳಿದ್ರು, ಮಹದೇಶ್ವರ ಮಹದೇಶ್ವರನ ಬೆಟ್ಟ ಇಳಿ ಇದು ಮನೆ ದೇವರು. ಪ್ರತಿ ಒಂದು ಕಡೆಯಿಂದ ಬೆಂಗಳೂರಿಂದ ಚಪ್ಪಲಿ ಹಾಕದೆ ನಡ್ಕೊಂಡ್ ಬಂದು ಮಹದೇಶ್ವರನ ದರ್ಶನ ಮಾಡ್ತಾರೆ. ಅಂತವ್ರನ್ನೆಲ್ಲ ಏನ್ ಮಾಡ್ತೀರಾ ನೀವು? ಮಹದೇಶ್ವರನಿಗೆ ವಿರೋಧವಾಗಿ ಜನಗಳನ್ನ ನಿಲ್ಲಿಸ್ತಾ ಇದ್ದೀರಾ ಇವತ್ತು ನೀವು. ಯಾವುದೇ ಕಾರಣಕ್ಕೂ ನೀವು ಹುಲಿ ಸಂರಕ್ಷಣೆ ಯೋಜನೆ ಮಾಡಬಾರ್ದು. ಮಾಡೋಕೆ ನಮ್ಮ ಗ್ರಾಮವೆಲ್ಲ ವಿರೋಧ ಇದೆ. ಮಹದೇಶ್ವರನ ಬೆಟ್ಟ ಸುತ್ತಮುತ್ತ ಜನನೂ ವಿರೋಧ ಮಾಡ್ತಾರೆ. ಯಾವ ಕಾರಣಕ್ಕೂ ನೀವು ಇದು ಇನ್ನು ಎಲ್ಲೇ ಹುಲಿ ಸತ್ರು ಮಾದಪ್ಪನ ಬೆಟ್ಟದ ಹೆಸರು ಬರಬಾರ್ದು, ಮಹದೇಶ್ವರನ ಹೆಸರು ಕೆಡಿಸಬಾರ್ದು ನೀವು. ಯಾಕ ಎಲ್ಲಿ ಎಷ್ಟು ಮಹದೇಶ್ವರನ ಸುತ್ತಮುತ್ತ ಎಷ್ಟು ಹುಲಿ ಸತ್ತಿದೆ ಹೇಳಿ ನೀವು. ಯಾರೋ ಒಬ್ಬ ಕಿಡಿಗೇಡಿಗಳು ಎಲ್ಲೋ ಸಾಯಿಸ್ಬಿಟ್ರೆ ಮಾದಪ್ಪನ ಬೆಟ್ಟದ ಹೆಸರೇ ಕೇಳ್ತೀರಾ ನೀವು? ಹೇಳಿ. ನನಗೆ ಅವಕಾಶ ಕೊಟ್ಟಂತ ಎಲ್ಲರೂ ವಂದಿಸಿ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ.
ನಮ್ಮ ಮಹಾದೇವ ಸ್ವಾಮಿ ಅವರು ಹೇಳಿದಾಗೆ ದನಗಳು ಮಧ್ಯ ಮಧ್ಯೆ ದೊಡ್ಡೆ ಹಾಕೊಂಡು ಅರಣ್ಯದ ಮಧ್ಯ ಮಧ್ಯ ಭಾಗದಲ್ಲಿ ಇರ್ತಿದ್ರು. ಎಲ್ಲ ಪ್ರಾಣಿಗಳು ದನಗಳೆಲ್ಲೋ ಒಂದ್ ಕಡೆ ಸಿಗ್ತವೆ ಅಂತ ಹೇಳಿ ಆ ಭಾಗದಲ್ಲಿ ಮಧ್ಯ ಕಾಡಿನ ಭಾಗದಲ್ಲಿ ದನಗಳು ಇರ್ತಿದ್ವು. ಆ ಪ್ರಾಣಿಗಳು ಕೂಡ ಅಲ್ಲೇ ಹೊಂಚಾಕೊಂಡು ಅಲ್ಲೇ ಇರ್ತಿದ್ವು. ದನಗಳನ್ನ ಕಾಡಿಗೆ ಬಿಡದೆ ಯಾವತ್ತು ನೀವು ಬಂದ್ ಮಾಡಿದ್ರು ಆವತ್ತು ಆ ಮಧ್ಯ ಕಾಡಿನಲ್ಲಿ ಆ ಪ್ರಾಣಿಗಳಿಗೆ ಯಾವುದೇ ಆಹಾರ ಸಿಗುವಂತದ್ದು ವ್ಯವಸ್ಥೆಗಳಿಲ್ಲ. ಇದನ್ನ ಈ ಮೂಲ ಸಮಸ್ಯೆನ ಅರ್ಥ ಮಾಡ್ಕೊಳ್ಬೇಕು. ಯಾವ ಪುಣ್ಯಾತ್ಮ ದನ ಕಾಡು ಹೋದ್ರೆ ಕಾಡು ಅಳಿದೋಗ್ತದೆ ಅಂತ ಹೇಳಿ ಹೇಳಿದ್ನೋ ಆ ಪುಣ್ಯಾತ್ಮನಿಗೆ ಬಹಳ ದೊಡ್ಡ ಪ್ರಶಸ್ತಿ ಕೊಡ್ಬೇಕಾಗ್ತದೆ. ಇಲ್ಲಿ ನಾವು ಎರಡು ವರ್ಗದ ಜನ ಇದ್ದೇವೆ. ಇಲ್ಲಿ ಒಂದು, ಇಲ್ಲಿ ಒಬ್ರು ಹೇಳಿದ್ರು ಕಾಡೆಲ್ಲ ಲಾಂಟಿನ ಬೆಳ್ಕೊಂಡ್ಬಿಡ್ತು ಅಂತ. ಕಾರಣ ಏನ್ ಸ್ವಾಮಿ ಲಾಂಟಿನ ಬೆಳ್ಕೊಳ್ಳಿಕ್ಕೆ? ಕಾಡೆಲ್ಲ ಲಾಂಟಿನ ಬೆಳ್ಕೊಳ್ಬೇಕಾದ್ರೆ ದನ ಕರುಗಳು ಓಡಾಡೋದು ನಿಂತೋಯ್ತು, ಆ ಲಾಂಟಿನ ಬೆಳ್ಕೊತ್ತು. ಆ ಲಾಂಟಿನ ಕೆಳಗಡೆ ನಿಮ್ದು ಒಂದೇ ಒಂದು ಸಸ್ಯ ಪ್ರಭೇದ ಹುಟ್ಟೋದಿಲ್ಲ. ಆ ನೆರಳಿನಲ್ಲಿ ಯಾವ್ದಾದ್ರು ಒಂದು ಸಸ್ಯ ಪ್ರಭೇದ ಆ ಲಾಂಟಿನ ಕೆಳಗಡೆ ಹುಟ್ಟಿದ್ರೆ ಅದು ಜಾಗಾರದ ಗಿಡದ ತರ ಹುಟ್ಟಿ ಸುತ್ತೋಗ್ತದೆ. ಈ ಮೂಲಭೂತ ಸಮಸ್ಯೆಗಳನ್ನ ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೇಳಿದ್ರು ಈ ಐದು ಹುಲಿಗಳು ಸತ್ತೋದಂತ ಸನ್ನಿವೇಶದಲ್ಲಿ ನಾನು ಕೂಡ ಮಾನ್ಯ ಅರಣ್ಯ ಸಚಿವರಿಗೆ ಒಂದು ಪತ್ರವನ್ನು ಬರೆದೆ. ಆ ಪತ್ರದಲ್ಲಿ ಅನೇಕ ಸುಧಾರಣೆಗಳನ್ನು ಕೂಡ ಬರೆದಿದ್ದೇನೆ. ನಮ್ಮ ಪೂರ್ವಜರು ಅರಣ್ಯದ ಜೊತೆಗೆ ಪ್ರಾಣಿ ಪಕ್ಷಿಗಳ ಜೊತೆಗೆ ನಾವು ಹೇಗೆ ಹೊಂದಾಣಿಕೆ ಮಾಡ್ಕೋಬೇಕು, ನಾವು ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಅವುಗಳ ಜೊತೆ ಬದುಕಬೇಕು ಅನ್ನೋದನ್ನ ನಮ್ಗೆ ರಕ್ತಗತವಾಗಿ ಕಲಿಸ್ಕೊಟ್ಟಿದ್ದಾರೆ. ಒಬ್ರು ಹೇಳಿದ್ರು, ಒಂದು ಅರ್ಧ ಭಾಗ ನಾವು ಪ್ರಾಣಿಗಳಿಗೆ ಬಿಡ್ತೀವಿ ಅಂತ. ಖಂಡಿತವಾಗ್ಲೂ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರ ಜಮೀನುಗಳಲ್ಲೂ ಹಲಸಿನ ಮರಗಳಿದ್ದಾವೆ. ಪ್ರತಿ ಹಲಸಿನ ಮರಕ್ಕೂ, ನಮ್ದು ಹಲಸಿನ ಮರ ಮೂರಿದಾವೆ, ಅಲ್ಲಿ ಬರ್ತದೆ. ಪ್ರತಿ ಹಲಸಿನ ಮರಕ್ಕೂ ಆನೆ ಬರುತ್ತೆ. ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದೇವೆ. ಮೂವತ್ತಡಿಗಿಂತ ಮೂವತ್ತಡಿಯಿಂದ ಕೆಳಗಡೆ ಏನು ಹಲಸಿನಕಾಯಿ ಬರ್ತದೋ ಅದೆಲ್ಲ ಆನೆಗೆ, ಮೂವತ್ತಡಿಯಿಂದ ಮೇಲ್ ಬಂದ ಹಲಸಿನಕಾಯಿ ನಮಗೆ. ಇದು ನಾವು ಆ ಪ್ರಾಣಿಗಳು ನಾವು ಮಾಡ್ಕೊಂಡಿರ್ತಕ್ಕಂಥ ಹೊಂದಾಣಿಕೆ. ಇಂಥ ಸನ್ನಿವೇಶದಲ್ಲಿ ಇವತ್ತು ಅನೇಕ ಸುಧಾರಣೆಗಳಾಗಬೇಕಾಗಿದೆ. ಇವತ್ತು.